40 ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದು, ನಮ್ಮ ತಂದೆಯವರಿದ್ದರು, ಅವ್ರು ತೀರೋದ ತಕ್ಷಣ ಈಗ ನಾವು ಮಾಡ್ಕೊಬರ್ತೀವಿ. ಅವ್ರು ಮಾಡಿ ಒಂದು 3 ವರ್ಷ ಆಯಿತು. ಈಗ 3 ವರ್ಷದಿಂದ ಜಾಸ್ತಿ ಜನ, ಒಂದು 10,000 ಜನ ಗಂಟ ಭಕ್ತಾದಿಗಳು ಅನ್ನ ಸಂತರ್ಪಣೆ ಮಾಡ್ತಾರೆ. ಅದೆಲ್ಲ ಭಕ್ತಾದಿಗಳು ಕೊಡ್ತಾರೆ, ನಾವೇನು ಮಾಡಲ್ಲ. ನಮ್ಮಿಂದ ಎಲ್ಲ ಭಕ್ತಾದಿಗಳು ಕೊಡ್ತಾರೆ, ಮಾಡ್ತಾ ಇದ್ದೀವಿ ಸರ್. ಏನು ತೊಂದರೆ ಇಲ್ಲ. ಬಂದವರೆಲ್ಲ ಈಗ ಪ್ರತಿ
ಕರ್ಕೊಂಡು ಹೋಗಮ್ಮ ಒಂದ್ ಸ್ವಲ್ಪ.
ಮತ್ತೆ ಮಾಮೂಲಿ ಅನ್ನ ನಡೀತಾ, ಆದರೆ ಈ ಕಡೆ ಎಲ್ಲ ಸಿಂಪಲ್ ಆಗಿ ಚಿಕ್ಕದಾಗಿ ಮಾಡ್ತೀವಿ, ದೊಡ್ಡದಾಗಿ ಮಾಡಲ್ಲ. ಇದು ಮಾತ್ರ ಲಾಸ್ಟಲ್ಲಿ ದೊಡ್ಡದಾಗಿ ಮಾಡ್ತೀವಿ.
ಎಷ್ಟು ಸಾವಿರ ಜನ ಬಂದಿದ್ದಾರೆ?
ಒಂದು 10,000, 8,000, 10,000 ಜನ ಮಾಡ್ತೀವಿ ಸರ್.
ಹಾಂ.
ಪ್ರತಿ ವರ್ಷದಂತೆ ಕೊನೆಯ ಶ್ರಾವಣ ಶನಿವಾರದ ಪ್ರಯುಕ್ತ ನಮ್ಮ ಚಿನ್ನಗುಂಡಿ ಈ ಒಂದು ಸ್ಥಳದಲ್ಲಿ ನಮ್ಮ ತಂದೆಯವರು 40 ವರ್ಷಗಳಿಂದ ಮಾಡ್ಕೊಂಡ್ಬಂದಂಥ ಒಂದು ಕಾರ್ಯಕ್ರಮವನ್ನು ನಾವು ಎಲ್ಲರ ಸಹಾಯ ಸಹಕಾರದಿಂದ, ಎಲ್ಲರ ಒಂದು ವಿಶ್ವಾಸವನ್ನು ತಗೊಂಡು, ಎಲ್ಲ ಭಕ್ತಾದಿಗಳನ್ನು ಕ್ರೋಢೀಕರಿಸಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಎಲ್ಲರೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಸಹಕರಿಸಿದಂಥವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಫಸ್ಟು. ಇದೇ ರೀತಿ ಬರುವಂಥ ಭಕ್ತಾದಿಗಳಿಗೆ ನಾವು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದೀವಿ. ಅದೇ ರೀತಿ ಆ ಒಂದು ಸಮಯದಲ್ಲೇ ಕಥಾ ಕಾಲಕ್ಷೇಪವನ್ನು ನಮ್ಮ ಬದ್ದವ ಶಿವಕುಮಾರ್ ಶಾಸ್ತ್ರಿ ಅವರು ನಡೆಸ್ಕೊಡ್ತಾ ಇದ್ದಾರೆ. ಸುಮಾರು 10,000 ಜನಕ್ಕೆ ಇವತ್ತು ಈ ಒಂದು ಅನ್ನ ಸಂತರ್ಪಣೆಯನ್ನು ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಮಾಡ್ಕೊಂಡು ಬಂದಿದ್ದೀವಿ. ಇದಕ್ಕೆಲ್ಲರೂ ಸಹಾಯ ಸಹಕಾರ ಇದೆ. ಎಲ್ಲ ರಾಜಕೀಯ ವ್ಯಕ್ತಿಗಳು, ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮದ ಯಜಮಾನರುಗಳು, ಗ್ರಾಮಸ್ಥರುಗಳು ಎಲ್ಲರೂ ಸಹಾಯ ಸಹಕಾರ ಕೊಡ್ತಾ ಇದ್ದಾರೆ. ಇದೇ ರೀತಿ ಮುಂದುವರಿಸ್ಕೊಂಡು ನಾವು ಬರ್ತಾ ಇದ್ದೀವಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ತಾ, ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ.